ಯಾರನ್ ಕೇಳಿ ತೀರ್ಮಾನ ತಗೊಂಡ್ರಿ? ಹಾ, ನೀವ್ ನೀವೇ ಸೇರಿ ಡಿಸೈಡ್ ಮಾಡ್ಕೊಂಡಿರೋ ಮದ್ವೆಗೆ ಕುತ್ತಿಗೆ ಒಡ್ಡಕ್ಕೆ ನಾನು ಕುರಿಯಲ್ಲ. ಆಸೆ ಪಡೋದಕ್ಕೂ ಒಂದು ಮಿತಿ ಬೇಡ. ನನ್ನ ಹೆಂಡತಿಯಾಗಿ ಪಡೆಯೋದಕ್ಕೆ ಏನ್ ಯೋಗ್ಯತೆ ಇದೆ ನಿನ್ಗೆ? ವಿದ್ಯೆ ಕಲ್ತಿರೋ ನನ್ಗೂ ವಿವೇಕ ಇಲ್ದಿರೋ ನಿನ್ಗೂ ಹೇಗ್ ಹೊಂದಾಣಿಕೆ ಆಗತ್ತೆ?
ಇದೇನವ ಹಿಂಗಂತೀಯ ನೀನು? ಇಷ್ಟು ದಿವಸ ನೀನು ಇವನ್ ಜೊತೆ ಪಿರುತಿಂದ ಪಳಗ್ಲಿಲ್ವಾ?
ಅವ್ರು ಸಾಕಿರೋ ದನಕರುಗಳ ಜೊತೆನೂ ಅಷ್ಟೇ ಪ್ರೀತಿಯಿಂದ ಪಳಗಿದ್ದೀನಿ. ಅದಕ್ಕೋಸ್ಕರ ಅವುಗಳನ್ನ ಮದ್ವೆ ಆಗಕ್ಕಾಗತ್ತಾ? ನೇನ್ ಕಟ್ಟೋ ತಾಳಿ ಕುತ್ತಿಗೆ ಒಡ್ಡೋದು, ನೇಣ್ ಗಂಬಕ್ ಪ್ರಾಣ ಕೊಡೋದು ಎರಡು ಒಂದೇ. ನೇಣ್ಗ್ ಹಾಕೋನಾದ್ರೂ ನಿನ್ ಕಡೆ ಆಸೆ ಏನು ಅಂತ ಕೇಳ್ತಾರೆ. ಆದ್ರೆ ಮದುವೆ ಮಾಡ್ಕೊಂಡು ಜೀವನ ಪೂರ್ತಿ ಬಾಳ್ಬೇಕಾಗಿರೋ ನನ್ನ ನೀವ್ಯಾರು ಒಂದು ಮಾತು ಕೇಳಲಿಲ್ಲ. ಯಾಕೆ ಯಾಕೆ ಹೇಳಿ? ನಾವ್ ತಾನೇ ಅನ್ನ ಬಟ್ಟೆ ಕೊಟ್ಟು ಸಾಕಿದೀವಿ, ಓದಿಸ್ತಾ ಇದೀವಿ. ಅವಳನ್ನೇನ್ ಕೇಳೋದು? ನಾವ್ ಹೇಳ್ದಂಗ ಅವಳು ಕೇಳ್ತಾಳೆ ಅಂತ ತಾನೆ, ಅದಕ್ಕೆ ತಾನೆ.
ಸಾಕು ಸಾಕು ಪರಿಮಳ, ಇಷ್ಟು ದಿವಸ ನೀನ್ ನನ್ನ ಜೊತೆ ಪಳಗ್ತಾ ಇದ್ದಿದ್ದನ್ನ ನೋಡಿ ನನ್ನ ಹಾಗೆ ನೀನು ನನ್ನ ಪ್ರೀತಿಸ್ತಾ ಇದೀಯ ಅಂತ ನಾನು, ಆದ್ರೆ ದನ ಕರುಗಳ ಜೊತೆ ನೀನ್ ನನ್ ಚಿಕ್ಕ ವಯಸ್ಸಿನಿಂದ ನಿನ್ ಸಂತೋಷನೇ ನನ್ ಸಂತೋಷ ಅಂತ ಬಾಳ್ತಾ ಇದ್ದೆ ನನಗೆ. ಈ ಮದುವೆಯಿಂದ ನಿನ್ನ ಸಂತೋಷ ಹಾಳಾಗುತ್ತೆ ಅನ್ನೋದಾದ್ರೆ ಅದಕ್ಕೆ ಖಂಡಿತ ನಾನ್ ಕಾರಣ ಆಗಿರಲ್ಲ. ನಿನ್ ಮನಸ್ಸಿಗೆ ಇಷ್ಟವಾದ ಹುಡುಗನ ಜೊತೆ ಮದುವೆ ಮಾಡ್ಕೋ. ಅಪ್ಪಾಜಿ ಮೇಲೆ ನೀನ್ ಇಷ್ಟೊಂದು ಗೌರವ ಇಟ್ಕೊಂಡಿದ್ಯಾ ಅಂತ ಅವ್ರಿಗೆ ಗೊತ್ತಾದ್ರೆ ಅವ್ರು ತುಂಬಾ ನೊಂದ್ಕೋತಾರೆ. ಪರಿಮಳ ನಾನ್ ಬೆಳೆಸಿದ ಕೂಸು, ನಾನ್ ಹಾಕಿದ ಗೆರೆನ ಅವಳು ಯಾವತ್ತೂ ದಾಟೋದಿಲ್ಲ ಅನ್ನೋ ನಂಬಿಕೆ ಅವ್ರಿಗೆ. ಅವ್ರ ನಂಬಿಕೆ ಸುಳ್ಳಾಗೋದ್ ಬೇಡ. ನಿನ್ಗೆ ಈ ಮದುವೆ ಇಷ್ಟ ಅಲ್ಲ ಅಂತ ಅವ್ರಿಗೆ ಗೊತ್ತಾದ್ರೆ ಒಂದ್ ಹೆಣ್ಮನಸ್ನ ಅರ್ಥ ಮಾಡ್ಕೊಳ್ದೆ ಅವಳು ವಿರುದ್ಧವಾಗಿ ನಡ್ಕೊಂಡಲ್ಲ ಅಂತ ಅವ್ರು ಬದುಕಿರೋವರೆಗೂ ಕೊರಗ್ತಾನೆ ಇರ್ತಾರೆ. ಅಪ್ಪಾಜಿಗ ನೋವು ಕೊಡೋದ್ ಬೇಡ. ಈ ಮದುವೆ ನನಗೆ ಇಷ್ಟ ಅಲ್ಲ ಅಂತ ಹೇಳ್ಬಿಡ್ತೀನಿ. ಹೇಗೋ ಅವ್ರ ದೃಷ್ಟಿಯಿಂದ ನಾನು ಕೆಟ್ಟ ಮಗ, ಕೆಟ್ಟವನಾಗೆ ಇದ್ಬಿಡ್ತೀನಿ.